ಸ್ವಾಮಿ, ನಿಮ್ದು ಯಾವ ಊರು? ನೀವು ಸ್ವಾಮಿ, ನಿಮ್ದು ಯಾವ ಊರು?
ಬಿಜಾಪುರ.
ಇಲ್ಲಿಗೆ ಯಾಕೆ ಬಂದಿರಿ ಸ್ವಾಮಿ?
ಹಂಪಿ ಪುಣ್ಯಕ್ಷೇತ್ರ ನೋಡಿ ನದಿ ನೀರು ತುಂಗಭದ್ರ ಸ್ನಾನ ಮಾಡಕ್ ಬಂದ್ವಿ.
ಹೌದಾ ಸ್ವಾಮಿ? ಸ್ವಾಮಿ, ನದಿಲಿ ಸ್ನಾನ ಯಾಕೆ ಮಾಡ್ತಾರೆ?
ನಮ್ಮ ಪಾಪಗಳೆಲ್ಲ ಕಳೆದೋಗ್ಬೇಕಲ್ಲ, ಅದಕ್ಕೆ ಮಾಡ್ತೀವಿ.
ಸ್ವಾಮಿ, ನದಿಲಿ ಸ್ನಾನ ಮಾಡುವಾಗ ಈ ರೀತಿ ಸೋಪು ಶಾಂಪುಗಳನ್ನು ಯೂಸ್ ಮಾಡಬಾರ್ದು. ಈ ರೀತಿ ಮುಳುಗಿ ಮೂರು ಬಾರಿ ಮುಳುಗಿ ಎದ್ದೇಳ್ಬೇಕು. ನೋಡಿ ಸ್ವಾಮಿ, ಈ ರೀತಿ ಮಾಡಬೇಕು. ಸೋಪು ಶಾಂಪು ಅನ್ನು ಬಳಸಬಾರದು, ನೀರು ಮಲಿನವಾಗುತ್ತದೆ.
ಆಯ್ತು ಸ್ವಾಮಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಬಟ್ಟೆ ಒಗೆಯುವುದು, ನೀರಲ್ಲಿ ಬಟ್ಟೆಯನ್ನು ಬಿಸಾಡುವುದು ಇದು ತಪ್ಪು. ನೀರು ಮಾಲಿನ್ಯವಾಗುತ್ತದೆ. ಜಾನುವಾರು ನೋಡಿ ಫ್ರೆಂಡ್ಸ್, ಜಾನುವಾರುಗಳ ಮೈ ತೊಳೆಯುವುದು ತಪ್ಪು. ಹಾಗೆಯೇ ಈ ರೀತಿ ಕಸವನ್ನು ಕೂಡ ಚೆಲ್ಲಬಾರದು, ಇದು ತಪ್ಪು. ನೋಡಿ ಫ್ರೆಂಡ್ಸ್, ಆ ನದಿ ಅಕ್ಕಪಕ್ಕದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು. ಇದರಿಂದ ಸಾಂಕ್ರಾಮಿಕ ರೋಗ ಹರಡುತ್ತದೆ. ಶೌಚಾಲಯದಲ್ಲೇ ಮೂತ್ರ ವಿಸರ್ಜನೆ ಎಲ್ಲ ಮಲಮೂತ್ರ ವಿಸರ್ಜನೆ ಮಾಡಬೇಕು.
ಮಲಮೂತ್ರ.
ಸ್ವಚ್ಛತೆ ಎಲ್ಲಿದೆ? ಅಲ್ಲಿದೆ ಆರೋಗ್ಯ. ಆರೋಗ್ಯವೇ
ಪರಿಸರ.
ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ನಮ್ಮ ಹಂಪಿ. ನಮ್ಮ.